ಎಲ್ಲರ ಮುಂದೆಯೂ ನಿಮ್ಮ ಕಣ್ಣೀರನ್ನು ಹಾಕಿ ಕಣ್ಣೀರಿಗೆ ಒಂದು ಬೆಲೆ ಇಲ್ಲದಂತೆ ಮಾಡಿಕೊಳ್ಳಬೇಡಿ. ಯೋಸೇಫನು ತನ್ನ ಅಣ್ಣ ತಮ್ಮಂದಿರು ಗುಂಡಿಯೊಳಕ್ಕೆ ಹಾಕಿದಾಗ ಅವರ ಮುಂದೆ ಕಣ್ಣೀರು ಇಟ್ಟನು, ಗೋಗರೆದನು. ಆದರೆ ಅವರು ಅದಕ್ಕೆ ಕರಗಲಿಲ್ಲ. ಆದರೆ ಅದೇ ಯೋಸೇಫನು ಒಂದು ದಿನ ತನ್ನ ಅಣ್ಣ ತಮ್ಮಂದಿರು ತನ್ನ ಸಹಾಯಕ್ಕಾಗಿ ಬಂದಾಗ ಅವರ ಮುಂದೆ ಅಳದೆ ಒಳಕೋಣೆಯಲ್ಲಿ ಹೋಗಿ ಅಳತಾನೆ, ಯಾರಿಗೂ ಗೊತ್ತಾಗದ ಹಾಗೆ. ಕಣ್ಣೀರು ಬರುವುದು ಭಾವನೆಗಳ ಉಚ್ಚಘಟ್ಟದಲ್ಲಿದ್ದಾಗ. ಆ ಭಾವನೆಗಳಿಗೆ ಯಾರ ಬಳಿ ಬೆಲೆ ಇಲ್ಲವೋ ಅವರ ಬಳಿ ಕಣ್ಣೀರು ಸುರಿಸಿ ಕೇವಲವಾಗಬೇಡಿ. ನಿಮ್ಮ ಕಣ್ಣೀರನ್ನು ಒರೆಸುವ ಕೈ ಅದು ಒಂದೇ, ದೇವರದು. ದೇವರೇ ಹೇಳ್ತಾನೆ, ನಿನ್ನ ಕಣ್ಣೀರನ್ನು ಕಂಡಿದ್ದೇನೆ, ನಿನ್ನ ದುಃಖವನ್ನು ನೋಡಿದ್ದೇನೆ ಎಂದು. ಯೇಸು ಸ್ವಾಮಿಯಿಂದ ಅನೇಕರು ರೋಗ ಸ್ವಸ್ಥತೆ ಹೊಂದಿದರು, ದೆವ್ವಗಳು ಬಿಟ್ಟು ಹೋದವು, ಅನೇಕರು ಉಪಕಾರ ಹೊಂದಿದರು. ಆತನೊಟ್ಟಿಗೆ ಅನೇಕರು ನಡೆದರು, ಆತನೊಟ್ಟಿಗೆ ತಿಂದರು, ಕುಡಿದರು. ಆದರೆ ಸಮಯ ಬಂದಾಗ ಎಲ್ಲರೂ ಆತನನ್ನು ಕೈಬಿಟ್ಟು ಹೋದರು. ಆದರೆ ಯೇಸು ಸ್ವಾಮಿ ನನಗೆ ಯಾಕೆ ಹೀಗೆ ಮಾಡಿದಿರಿ ಎಂದು ಅವರ ಬಳಿ ಗೋಗರಿಲಿಲ್ಲ, ಕಣ್ಣೀರಿಡಲಿಲ್ಲ. ಬದಲಿಗೆ ಕಣ್ಣೀರನ್ನು ನೋಡುವಾತನ ಬಳಿ ಕಣ್ಣೀರು ಸುರಿಸಿದನು. ನೀವು ಅಷ್ಟೇ, ಹಂದಿಗಳ ಮುಂದೆ ನಿಮ್ಮ ಮುತ್ತುಗಳನ್ನು ಚೆಲ್ಲಬೇಡಿ. ಕಣ್ಣೀರಿಗೊಂದು ಬೆಲೆ ಇದೆ. ಕಣ್ಣೀರನ್ನು ಕಾಣುವವನು ಮತ್ತು ಒರೆಸುವವನ ಬಳಿ ಕಣ್ಣೀರಿಡಿರಿ. ನಿಮ್ಮ ಕಣ್ಣೀರ ಹಿಂದೆ ಇರುವ ನೋವನ್ನು ಅರ್ಥ ಮಾಡಿಕೊಂಡು ಅದನ್ನು ಸರಿಪಡಿಸುವವನು ಆತನೊಬ್ಬನೇ.